Davanagere ಜಿಲ್ಲೆಯಲ್ಲಿ ತ್ರಿಬಲ್ ಇಂಜಿನ್ ಸರ್ಕಾರ ಇದ್ದು, ಜಿಲ್ಲೆಯಲ್ಲಿ ಅಭಿವೃದ್ಧಿಯನ್ನ ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಜಿಲ್ಲೆಯಲ್ಲಿ ಅಭಿವೃದ್ಧಿ ಪರ್ವ ಆರಂಭವಾಗಲಿದ್ದು, ಜಿಲ್ಲೆಯನ್ನ ಮಾದರಿ ಜಿಲ್ಲೆಯನ್ನಾಗಿ ಮಾಡುವ ಗುರಿ ಹೊಂದಲಾಗಿದೆ. ಅಷ್ಟೇ ಅಲ್ಲದೆ ಜಗಳೂರು ಹಾಗೂ ಹರಪನಹಳ್ಳಿ ತಾಲೂಕುಗಳು ಹಿಂದುಳಿದ ತಾಲೂಕುಗಳಾಗಿದ್ದು, ಅವುಗಳನ್ನ ಕೈ ಹಿಡಿದು ನಡೆಸುವ ಜೊತೆಗೆ ಅಭಿವೃದ್ಧಿ ಪಡಿಸಲಾಗುವುದು. ಹೀಗಂತ ಹೇಳಿದ್ದು ಯಾರು ಅಂತೀರಾ? ಇಲ್ಲಿದೆ ನೋಡಿ.
Davanagere ಜಿಲ್ಲಾದ್ಯಂತ ತ್ರಿಬಲ್ ಇಂಜಿನ್ ಸರ್ಕಾರ. ಜಿಲ್ಲೆಯಲ್ಲಿ ಅಭಿವೃದ್ಧಿ ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. Davanagere ಜಿಲ್ಲೆಯ ಜಗಳೂರು ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸಂಸದೆ ಡಾಕ್ಟರ್ prabhamallikarjun ಹೇಳಿಕೆ. Davanagere ಯ ನೂತನ ಸಂಸದರಾದ ಡಾಕ್ಟರ್ prabhamallikarjun ಅವರಿಗೆ davanagere ಜಿಲ್ಲೆಯ ಜಗಳೂರು ಪಟ್ಟಣದಲ್ಲಿ ಶಾಸಕರು, ಕಾರ್ಯಕರ್ತರು, ಮುಖಂಡರು ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದರು. ಪಟ್ಟಣದ ತರಳಬಾಳು ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ದೇವೇಂದ್ರಪ್ಪ ಸಂಸದೆ ಡಾಕ್ಟರ್ prabhamallikarjun ಅವರನ್ನ ಅಭಿನಂದಿಸಿದರು. ಬಳಿಕ ಮಾತನಾಡಿದ ಸಂಸದರು, ಜಗಳೂರು ತಾಲೂಕಿನ ಕಾರ್ಯಕರ್ತರು, ಮುಖಂಡರುಗಳು ನೀವೇ ಅಭ್ಯರ್ಥಿ ಎಂದು ಓಡಿದೆ. ಇಪ್ಪತ್ತೈದು ವರ್ಷದಿಂದ ಇದ್ದ BJP ಯನ್ನು ಬದಲಾಯಿಸಿ Congress ಬಾವುಟ ಆರಿಸಿದ್ದೀರಿ, ನಿಮಗೆ ನಾನು ಚಿರಋಣಿ ಎಂದರು. ಜಿಲ್ಲೆಯಲ್ಲಿ ತ್ರಿಬಲ್ ಇಂಜಿನ್ ಸರ್ಕಾರ ಇದ್ದು, ಶಾಸಕರು, ಸಚಿವರು, ಸಂಸದರ ಬಲ ಇದ್ದು, ಇನ್ನು ಮುಂದೆ Davanagere ಯಲ್ಲಿ ಅಭಿವೃದ್ಧಿಯನ್ನ ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದರು. ಜಗಳೂರು ಹಾಗೂ ಹರಪನಹಳ್ಳಿ ತಾಲೂಕುಗಳು ಹಿಂದುಳಿದ ತಾಲೂಕುಗಳಾಗಿದ್ದು, ಅವೆರಡು ತಾಲೂಕನ್ನು ತಾಯಿ ಹೇಗೆ ಮಕ್ಕಳನ್ನು ಕೈ ಹಿಡಿದು ಕರೆದುಕೊಂಡು ಹೋಗುತ್ತಾಳೋ ಅದೇ ರೀತಿ ನಾನು ಅವೆರಡು ತಾಲೂಕನ್ನ ಕೈ ಹಿಡಿದು ಕರೆದುಕೊಂಡು ಹೋಗಿ ಅಭಿವೃದ್ಧಿ ಮಾಡುತ್ತೇನೆಂದರು.
ಪ್ರತಿಯೊಬ್ಬರು ಕೂಡ ನೀವೇ ಅಭ್ಯರ್ಥಿ ಅಂತ ಜವಾಬ್ದಾರಿಯಿಂದ ಓಡಾಡ್ಬಿಟ್ಟು ಈ ಬಾರಿ ಇಪ್ಪತ್ತೈದು ವರ್ಷದಿಂದ ಯಾವ ರೀತಿ BJP ಆಡಳಿತ Davanagere ಯಲ್ಲಿದೆ, ನಾವು ಅದನ್ನು ಬದಲಾಯಿಸಬೇಕು, ಇನ್ಮೇಲೆ Congress ಬಾವುಟ ಏರಿಸಬೇಕು ಅಂತ ತೀರ್ಮಾನ ಮಾಡಿ ಗೆಲ್ಸಿದ್ದೀರಾ. ಸೊ ಇನ್ಮೇಲೆ ಟ್ರಿಪಲ್ ಇಂಜಿನ್ ಸರ್ಕಾರ ಫಿಕ್ಸ್ ಆಯ್ತಲ್ವಾ? ಟ್ರಿಪಲ್ ಇಂಜಿನ್ ಸರ್ಕಾರ, ಶಾಸಕರ ಬಲ ಇದೆ, ಆಮೇಲೆ ಸಚಿವರ ಬಲ ಇದೆ, ಜೊತೆಗೆ ಸಂಸದರ ಬಲ ಇದೆ. ಇನ್ನು davanagere ಅಭಿವೃದ್ಧಿನ ನಿಲ್ಲಿಸಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ನನ್ನ ಅನಿಸಿಕೆ. ಆದ್ರಿಂದ ಒಂದು ಒಳ್ಳೆ ಅಭಿವೃದ್ಧಿ ಪರ್ವವನ್ನ ನಾವು ಶುರು ಮಾಡೋಣ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಜಗಳೂರು, ಹರಪನಹಳ್ಳಿ ಹಿಂದುಳಿದ ಪ್ರದೇಶ, ಎರಡೂ ಪ್ರದೇಶಗಳು, ಎಂಟು ಮಕ್ಕಳು, ಅದರಲ್ಲಿ ತಾಯಿಯಾಗಿ ಇಬ್ಬರು ಮಕ್ಕಳನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ಬೇಕಾಗಿದೆ ಅಂತ ನಾನು ಹೇಳ್ತೀನಿ. ಅದೇ ರೀತಿ ನಾನು ನಡೀತೀನಿ ಮುಂದೆ.
ಸಂಸದರನ್ನು ಅಭಿನಂದಿಸಿ ಮಾತನಾಡಿದ ಶಾಸಕ ದೇವೇಂದ್ರಪ್ಪ, ಜಗಳೂರು ತಾಲೂಕು ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿತದ ತಾಲೂಕಾಗಿದ್ದು, ಸಂಸದರು ಹಾಗೂ ಸಚಿವರು ಜಗಳೂರು ತಾಲೂಕಿನ ಅಭಿವೃದ್ಧಿಗೆ ಎರಡು ಕಣ್ಣುಗಳಾಗಿ ಸಹಕರಿಸಬೇಕೆಂದರು. ಸಂಸದರ ಲೋಕಸಭೆಯಲ್ಲಿ davanagere ಜಿಲ್ಲೆಯ ಧ್ವನಿಯಾಗಿ ಮಾತನಾಡುವ ಮೂಲಕ ಜಿಲ್ಲೆಯ ಸಮಸ್ಯೆಗಳನ್ನು ಲೋಕಸಭೆಯಲ್ಲಿ ಚರ್ಚೆ ಮಾಡಿದ್ದು ನಮ್ಮ ಸೌಭಾಗ್ಯ ಎಂದರು.
ನಿಮ್ಮ ಹಣೆ ಬರ್ದಾಗೋ ನನ್ನ ಭವಿಷ್ಯ ಆಗಿದ್ರೆ ಮಾತ್ರ ನಿಜ ಆಗ್ತದೆ, ಇಲ್ಲ ನಿಮ್ಮ ಇಟ್ಟ ಕಾಣಿಕೆ ವೇಸ್ಟ್ ಆಗ್ತದೆ. ಹಾಗಾಗಿ ದಯಮಾಡಿ ನಾವು ಅಂದ್ಕೊಂಡಂಗಾಗಿದೆ, ಒಳ್ಳೆ ಕೆಲಸ ಆಗ್ತದೆ. ಇನ್ನು ಮುಂದೆ ಉಳಿದಿರೋದು ಮಾತು ಕಮ್ಮಿ ಮಾಡಬೇಕಾಗಿದೆ, ನಾವು ಕೆಲಸ ಜಾಸ್ತಿ ಮಾಡಬೇಕಾಗಿದೆ. ನಾನು ಇಬ್ಬರು ನನಗೆ ಎರಡು ಕಣ್ಣುಗಳಿದ್ದಾಗೆ, ಒಬ್ಬರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಒಬ್ಬ ಪಾರ್ಲಿಮೆಂಟ್ ಸದಸ್ಯರು. ಹಾಗಾಗಿ ನಮ್ಮದು ಡಬಲ್ ಎಂಜಿನ್ ಅಲ್ಲ, ಟ್ರಿಬಲ್ ಎಂಜಿನ್ ಅಂತ ಅಮ್ಮರು ಹೇಳ್ತಾ ಇದ್ರು. ಅಂತ ಎಂಜಿನ್ ಆಶೀರ್ವಾದ ಮಾಡಿದ ನೀವೆಲ್ಲ ಇಲ್ಲಿ ಕೂತಿದ್ದೀರಿ. ಹಾಗಾಗಿ ನಮ್ಮನ್ನು ಆಶೀರ್ವಾದ ಮಾಡಿದಂಥ ನಿಮ್ಮ ನಂಬಿಕೆಯನ್ನು ಉಳಿಸುವಂಥ ಕೆಲಸ ನಾನು ಮಾಡ್ತೇನೆ. ನಾನು ಅವ್ರ ಮೇ ಅವ್ರನ್ನ ನಂಬಿ ಆ ಕೆಲಸವನ್ನ ಮಾಡಿಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸಿ.
ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸಂಸದರನ್ನು ಮನೆಗೆ ಬರಮಾಡಿಕೊಂಡ ದೇವೇಂದ್ರಪ್ಪ ದಂಪತಿಗಳು ಸಂಸದೆ ಡಾಕ್ಟರ್ prabhamallikarjun ಅವರಿಗೆ ಉಡಿ ತುಂಬಿ ಹರಸಿದರಲ್ಲದೆ ಮನೆಗೆ ಆಗಮಿಸಿದ ಸಂಸದರ ಮೇಲೆ ಪುಷ್ಪವೃಷ್ಟಿ ಸುರಿಸಿದ್ದು ವಿಶೇಷವಾಗಿತ್ತು.